Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಮಲಯಾಳಂ ವೆಬ್ ಸೀರೀಸ್ ಆದಂತಹ ನಾಗೇಂದ್ರನ್ ಹನಿಮೂನ್ಸ್ ಎಂಬ ಸೀರೀಸ್ ನ ಲಿಲ್ಲಿಕುಟಿ ಎಂಬ ಸೆಕೆಂಡ್ ಎಪಿಸೋಡ್ ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಸೋಮನ ಮಾತು ಕೇಳಿ ಮದುವೆ ಆದ ಕಾರಣ ತನಗೆ ಡೌರಿ ಸಿಕ್ಕಿಲ್ಲ, ಅದಲ್ಲದೆ ಈಗ ನಾನು ಅವಳನ್ನ ಸಾಕಬೇಕೆಂದು ಹೇಳಿ ನಮ್ಮ ನಾಗೇಂದ್ರನ್ ಸೋಮನೊಂದಿಗೆ ಜಗಳ ಮಾಡ್ತಿರುತ್ತಾನೆ. ಹಾಗೆ ಅದೆಲ್ಲ ಆದ ನಂತರ ಕಾಮಾದಂತಹ ನಮ್ಮ ನಾಗೇಂದ್ರನೊಂದಿಗೆ ಅವರು ವರದಕ್ಷಿಣೆ ಕೊಡೋದಿಲ್ಲ ಎಂಬ ವಿಷಯ ನನಗೆ ಗೊತ್ತಿಲ್ಲ ಕಣೋ, ಡೌರಿಯ ಕುರಿತು ನಿಮ್ಮ ಅಮ್ಮ ಮಾತನಾಡಿದ್ದಾರೆಂದು ಅವರು ನನ್ನೊಂದಿಗೆ ಹೇಳಿದ್ದು, ಕೊನೆಗೆ ಹೀಗೆ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂದಾಗ ಈಗ ಹೇಳಿ ಪ್ರಯೋಜನ ಏನಿಲ್ಲ ಎಂದು ಹೇಳಿ ನಮ್ಮ ನಾಗೇಂದ್ರನ್ ಅಲ್ಲಿಂದ ಎದ್ದೋಗ್ತಾನೆ. ಹಾಗೆ ನಮ್ಮ ನಾಗೇಂದ್ರ ರಾತ್ರಿ ಮನೆಗೆ ಬರ್ತಿರುವಾಗ ಅಮ್ಮ ಮತ್ತೆ ಜಾನಕಿ ಹೇಳ್ತಿರೋದನ್ನ ಮೆಲ್ಲ ಕೇಳಿಸಿಕೊಳ್ತಿರುತ್ತಾನೆ. ಅಮ್ಮ ಅವಳೊಂದಿಗೆ ನಿನ್ನ ಅಪ್ಪನ ಹತ್ತಿರ ದುಡ್ಡಿಲ್ಲ ಎಂಬ ವಿಷಯ ನನಗೆ ಗೊತ್ತು, ವರದಕ್ಷಿಣೆ ಕೊಡೋದಿಲ್ಲ ಎಂಬ ಕಾರ್ಯ ನಾನು ಮನಪೂರ್ವವಾಗಿ ಅವನೊಂದಿಗೆ ಹೇಳಿಲ್ಲ, ನೀ ನನ್ನ ಸೊಸೆಯಾಗಿ ಬರಬೇಕಿತ್ತು, ಬಂದರೆ ಮಾತ್ರ ನಾಗೇಂದ್ರನ್ ಸರಿಯಾಗೋದು, ಮರ್ಯಾದೆಗೆ ಕೆಲಸಕ್ಕೆ ಹೋಗೋದು, ನೀನು ಹೀಗೆ ಸಾಧು ಆಗಿದ್ರೆ ಸರಿಯಾಗಲ್ಲ, ದಿನನಿತ್ಯ ಕೆಲಸಕ್ಕೆ ಹೋಗೋದಕ್ಕೆ ನಿನ್ನ ಗಂಡನ ಫೋರ್ಸ್ ಮಾಡ್ಬೇಕು ಅಂತ ಹೇಳಿ ನಮ್ಮಿಬ್ಬರಿಗೆ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜಾರಿನ ಮೀಟ್ ಮಾಡಿ ನಮ್ಮ ಪ್ರಾಬ್ಲಮ್ಸ್ ನ ಹೇಳಿ ಒಂದು ತಾಯತ ರೆಡಿ ಮಾಡಿ ಅವನಿಗೆ ಅದನ್ನ ಕಟ್ಟಿಕೊಡ್ಬೇಕು, ಆಗ ಅವನು ಸರಿ ಆಗ್ತಾನೆ. ಒಂದು ವೇಳೆ ಇದು ವರ್ಕೌಟ್ ಆಗಿಲ್ಲ ಅಂದರೆ ಬೇರೆ ದಾರಿ ಇದೆ, ನಾವಿಬ್ಬರೊಟ್ಟಿಗೆ ನಿಂತರೆ ಅವನನ್ನ ಸರಿ ಮಾಡಬಹುದೆಂದು ಅತ್ತೆ ಸೊಸೆಗೆ ಅಡ್ವೈಸ್ ಮಾಡ್ತಿರುತ್ತಾರೆ. ಇದನ್ನ ಕೇಳಿಸಿಕೊಂಡಂತಹ ನಮ್ಮ ನಾಗೇಂದ್ರನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಸ್ವಂತ ಅಮ್ಮ ಬೇಕಂತ ಹೀಗೆ ಹಳ್ಳಕ್ಕೆ ತಳ್ಳಿದ್ದೆಂದು ನಮ್ಮ ನಾಗೇಂದ್ರನಿಗೆ ಗೊತ್ತಾಗುತ್ತೆ. ಹಾಗೆ ಸಿನ್ಕಟಾಗಿ ಸೋಮನ ಫ್ರೆಂಡ್ ಆದಂತಹ ಬ್ರೋಕರ್ ಅವನ ಹತ್ತಿರ ಬಂದು, ನಾನೊಂದು ಪೊಲೀಸ್ ಆಫೀಸರ್ ಕೈಯಿಂದ ದುಡ್ಡನ್ನ ತೆಗೆದಿದ್ದೇನೆ, ಹತ್ತು ದಿನದೊಳಗೆ ಅವರ ತಂಗಿಯ ಮದುವೆ ಮಾಡಿಸಿಲ್ಲ ಅಂದರೆ ಆ ದುಡ್ಡನ್ನ ವಾಪಸ್ ಕೊಡಬೇಕು, ಆ ದುಡ್ಡು ನನ್ನ ಕೈಯಿಂದ ಖರ್ಚಾಯ್ತು, ಅರ್ಜೆಂಟ್ ಆಗಿ ನನಗೀಗ ಒಂದು ಕ್ರಿಶ್ಚಿಯನ್ಸ್ ಹುಡುಗ ಬೇಕು, ಹೇಗಾದ್ರೂ ಹುಡುಕಿ ಕೊಡು ಅಂದಾಗ ಯಾರಾದರೂ ಪರಿಚಯ ಇದ್ದರೆ ಹೇಳ್ತೇನೆ ಅಂತ ನಮ್ಮ ಸೋಮನ್ ಅವನೊಂದಿಗೆ ಹೇಳ್ತಿರುವಾಗ ನಮ್ಮ ನಾಗೇಂದ್ರನ್ ಅವರ ಹತ್ರ ಬರ್ತಾನೆ. ಮನೆಯಲ್ಲಿ ಅಮ್ಮ ಮತ್ತೆ ಜಾನಕಿ ಮಾತನಾಡಿದ್ದೆಲ್ಲ ನಮ್ಮ ನಾಗೇಂದ್ರನ್ ನನ್ನ ಫ್ರೆಂಡ್ ನೊಂದಿಗೆ ಹೇಳಿದಾಗ ನೀನಿನ್ನು ಯಾವ ಧೈರ್ಯದ ಮೇಲೆ ಆ ಮನೆಯಲ್ಲಿರೋದು ಎಂದು ನಮ್ಮ ನಾಗೇಂದ್ರನೊಂದಿಗೆ ಸೋಮನ್ ಕೇಳಿದಾಗ ನಮ್ಮ ಸೋಮನ್ಗೆ ಟೆನ್ಷನ್ ಆಗ್ತಿರುತ್ತೆ. ಇದೇ ತರ ಮಾಟ ಮಂತ್ರ ಮಾಡಿ ಜನರನ್ನ ಹುಚ್ಚರನ್ನಾಗಿ ಮಾಡುವಂತದ್ದನ್ನ ನಾನು ಕೇಳಿಸಿದ್ದೇನೆ, ನೀನಿನ್ನು ಆ ಮನೆಯಿಂದ ತಣ್ಣೀರು ಸಹ ಕುಡಿಯಬಾರದು, ಅವರು ಏನಾದರಂದು ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ ನಿನ್ನ ಸರಿ ಮಾಡೋದಕ್ಕೆ ಅಂದಾಗ ನಾನು ಈ ಊರನ್ನ ಬಿಟ್ಟು ದೂರ ಹೋಗ್ತೇನೆ ಅಂದಾಗ ಹಾಗಿದ್ದರೆ ನಾನು ನಿನ್ನೊಂದಿಗೆ ಬರ್ತೇನೆ, ನಮ್ಮಿಬ್ಬರಿಗೆ ಈ ಊರು ಬಿಟ್ಟು ಹೋಗೋಣ ಎಂದು ಸೋಮನ್ ಅವನೊಂದಿಗೆ ಹೇಳ್ತಾನೆ. ಮೂರು ತಿಂಗಳೊಳಗೆ ಕುವೈತಿಗೆ ಹೋಗೋದಕ್ಕೆ ದುಡ್ಡನ್ನ ಅರೇಂಜ್ ಮಾಡುವಂತಹ ಪ್ಲಾನ್ ಆಗಿರುತ್ತೆ ನಮ್ಮ ಹೀರೋಗೆ. ಅದಕ್ಕಿರುವಂತಹ ಒಂದು ದಾರಿ ನಮ್ಮ ಸೋಮನ್ ಹೇಳಿಕೊಡ್ತಾನೆ. ಹಾಗೆ ಅವರಿಬ್ಬರು ಸ್ವಂತ ಮನೆಯಿಂದ ಅವರವರ ಐಟಮ್ಸ್ ನ ಕದ್ದು ಯಾರ ಕಣ್ಣಿಗೂ ಬೀಳದ ಹಾಗೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಬೇರೆ ಬೇರೆ ಮದುವೆ ಆಗಿ ಅಲ್ಲಿದ್ದಂತಹ ಹಣ ಕದ್ದು ಪರಾರಿ ಆಗಬೇಕೆಂಬ ಲಕ್ಷ್ಯದ ಮೇಲೆ ಅವರಿಬ್ಬರು ಈ ಊರನ್ನ ಬಿಟ್ಟೋಗ್ತಿರೋದು. ಹಾಗೆ ಸಿನ್ಕಟಾಗಿ ಪತ್ತನಂತಿಟ್ಟದ ರಾಣಿ ಎಂಬ ಊರನ್ನ ತೋರಿಸುತ್ತಾರೆ. ವಯಸ್ಸಾದಂತಹ ವ್ಯಕ್ತಿ ಮಂಚದಲ್ಲಿ ಮಲಗಿ ತನ್ನ ಮಗನನ್ನ ಬೈತಿರುತ್ತಾರೆ. ನನ್ನ ಮಗಳಾದಂತಹ ಲಿಲ್ಲಿ ಕುಟ್ಟಿಗೆ ಮೂವತ್ತೆಂಟು ವಯಸ್ಸಾದರೂ ಇಲ್ಲಿ ತನಕ ಅವಳಿಗೆ ಮದುವೆ ಆಗಿಲ್ಲ, ಎಷ್ಟೊಂದು ಮದುವೆ ಮುರಿದೋಯ್ತು. ಲಿಲ್ಲಿ ಕುಟ್ಟಿನ ಮದುವೆ ಮಾಡಿ ಕಲಿಸುವ ತನಕ ನನ್ನ ಆಸ್ತಿಗಳಿಂದ ಒಂದು ನಯಾ ಪೈಸೆ ನಿನಗೆ ಕೊಡಲ್ಲ ಅಂತ ಬೈತಿರುತ್ತಾರೆ. ಈ ವ್ಯಕ್ತಿ ಒಂದು ಪೊಲೀಸ್ ಆಗಿರ್ತಾನೆ. ತನ್ನ ತಂಗಿಯನ್ನ ಮದುವೆ ಮಾಡಿ ಕಳುಹಿಸೋದಕ್ಕೆ ತುಂಬಾ ಸಲ ಟ್ರೈ ಮಾಡಿರ್ತಾನೆ. ಆದರೆ ಫಿಕ್ಸ್ ಮಾಡಿದಂತಹ ಮದುವೆ ಮುರಿದೋಗುತ್ತೆ. ಅದಕ್ಕೆ ಒಂದು ಕಾರಣ ಇರುತ್ತೆ. ಲಿಲ್ಲುಕುಟ್ಟಿಗೆ ಮಾನಸಿಕ ಪ್ರಾಬ್ಲಮ್ ಇರುತ್ತೆ. ಇದನ್ನ ತಿಳಿದಾಗ ಹುಡುಗನ ಮನೆಯವರು ಮದುವೆ ಬೇಡ ಅಂತ ಹೇಳಿ ಹೋಗ್ತಾರೆ. ದಿನನಿತ್ಯ ಈ ಹೆಸರೇಳಿ ಅಪ್ಪ ಮಗಳನ್ನ ಬೈತಿರುತ್ತಾರೆ. ನೀನ್ ಅವಳನ್ನ ಮದುವೆ ಮಾಡಿಕೊಟ್ಟಿಲ್ಲ ಅಂದರೆ ನಾನು ಸಾಯುವ ಮೊದಲು ಈ ಎಲ್ಲ ಆಸ್ತಿಗಳನ್ನ ಚರ್ಚಿಗೆ ಬರೆದು ಕೊಡ್ತೇನೆ ಎಂದು ಅಪ್ಪ ಹೇಳ್ತಾರೆ. ನೆಕ್ಸ್ಟ್ ವೀಕ್ ನಡೆಯಬೇಕಾದಂತಹ ತನ್ನ ಮದುವೆ ನಿಂತ ಕಾರಣ ಲಿಲ್ಲಿ ಕುಟಿ ರೂಮಲ್ಲೇ ಎರಡು ದಿನದಿಂದ ಕೂತಿರ್ತಾಳೆ. ರೂಮಲ್ಲಿದ್ದಂತಹ ವಸ್ತುಗಳನ್ನ ಹೊಡೆದಾಕಿರುತ್ತಾಳೆ. ಹಾಗೆ ಪಾಪ ಯಾರು ಕಾಣದ ಹಾಗೆ ಬಾಳೆಹಣ್ಣು ತಿಂತಿರುತ್ತಾಳೆ. ಟೂ ಡೇಸ್ ಇಂದ ಏನು ತಿಂದಿಲ್ಲ ಅಂತ ಮನೆಯವರು ಅಂದುಕೊಂಡಿರ್ತಾರೆ. ಅವಳನ್ನ ಸಮಾಧಾನಿಸಿ ಹೊರಗೆ ತರೋದಕ್ಕೆ ಅಣ್ಣ ಅವನೊಂದಿಗೆ ನಿನ್ನ ಮದುವೆ ಆದಷ್ಟು ಬೇಗ ನಾನು ಮಾಡ್ತೇನೆ, ನಾಳೆ ಒಂದು ಹುಡುಗ ನಿನ್ನ ನೋಡೋದಕ್ಕೆ ಬರ್ತಿದ್ದಾನೆ, ಮದುವೆ ಬೇಗ ಆಗುತ್ತೆ ಅಂದಾಗ ನಮ್ಮ ಲಿಲ್ಲಿ ಕುಟ್ಟಿಗೆ ಖುಷಿಯಾಗಿ ಮೇಕಪ್ ಮಾಡಿ ಬೇಗ ಹೊರಗೆ ಬರ್ತಾಳೆ. ಹೇಗಾದರೂ ಒಂದು ಮದುವೆ ಆದರೆ ಸಾಕು ಅಂತ ನಮ್ಮ ಲಿಲ್ಲಿ ಕುಟ್ಟಿಗೆ ಆಗ್ತಿರುತ್ತೆ. ಈ ಮದುವೆ ನಡೆದಿಲ್ಲ ಅಂದರೆ ನಾನು ಈ ಮನೆಗೆ ಬೆಂಕಿ ಕೊಡ್ತೇನೆ ಅಂತ ಹೇಳಿ ಅವರನ್ನ ಹೆದರಿಸುತ್ತಾಳೆ. ಹಾಗೆ ಅಣ್ಣನ ಕೈಯಲ್ಲಿದ್ದಂತಹ ಫುಡ್ ನ ತೆಗೆದು ಬಿಸಾಕಿ ನನಗಿದು ಬೇಡ ಬೇರೆ ಬೇಕೆಂದು ಹೇಳಿ ಅವರನ್ನ ಅಲ್ಲಿಂದ ಕಳಿಸ್ತಾರೆ. ಲಿಲ್ಲಿ ಕುಟ್ಟಿನ ನೋಡೋದಕ್ಕೆ ಬರ್ತಿರುವಂತಹ ಗಂಡು ಬೇರೆ ಯಾರು ಅಲ್ಲ, ಅದು ನಮ್ಮ ನಾಗೇಂದ್ರನ್. ಜೋಸೆಫ್ ಎಂಬ ಹೆಸರಿಂದ ನಮ್ಮ ಸೋಮನೊಂದಿಗೆ ಬರ್ತಾನೆ. ಈ ಎಲ್ಲಾ ಪ್ಲಾನ್ ನಮ್ಮ ಸೋಮಂದಾಗಿರುತ್ತೆ. ಲಿಲ್ಲಿ ಕುಟ್ಟಿಯ ಅಪ್ಪನಿಗೆ ಬೇಕಾದಷ್ಟು ಆಸ್ತಿಗಳಿರುತ್ತೆ, ಹೇಳಕ್ಕಾಗದಷ್ಟು ತೋಟಗಳಿರುತ್ತೆ. ಅವಳನ್ನ ಮದುವೆ ಆದರೆ ಈ ಎಲ್ಲಾ ಆಸ್ತಿ ನಿನಗೆ ಸಿಗುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ನಾಗೇಂದ್ರನ್ ಅಂದುಕೊಂಡ ಹಾಗೆ ವರದಕ್ಷಿಣೆ ಸಿಗುತ್ತೆ. ಹಾಗೆ ಮನೆಗೆ ಬಂದು ಕಾರ್ಯಗಳನ್ನ ಹೇಳ್ತಿರುವಾಗ ಜೋಸೆಫ್ನ ಅಪ್ಪ ಮತ್ತೆ ಅಮ್ಮ ಹಲವಾರು ವರ್ಷಗಳ ಹಿಂದೆ ಒಂದು ಪ್ರಳಯದಲ್ಲಿ ಸಿಲುಕಿ ಸತ್ತೋದ್ರು. ಈಗ ನಮ್ಮ ಜೋಸೆಫ್ ಒಬ್ಬಂಟಿಯಾಗಿರೋದು, ಮಿಲ್ಲಲ್ಲಿ ಲೆಕ್ಕ ನೋಡುವಂತಹ ಕೆಲಸ ಮಾಡ್ತಿದ್ದಾನೆ. ಹೇಗಾದರೂ ಲಿಲ್ಲಿ ಕುಟಿಯ ಮದುವೆ ಆದರೆ ಸಾಕು ಅಂತ ಬ್ರದರ್ಗೆ ಇರುತ್ತಲ್ವಾ, ಅದರಿಂದ ಅವರ ಕುರಿತು ಬೇರೇನು ಆಲೋಚಿಸೋದಿಲ್ಲ. ಹಾಗೆ ಲಿಲ್ಲಿ ಕುಟಿಯೊಂದಿಗೆ ಮಾತನಾಡೋದಕ್ಕೆ ಹೊರಗೆ ಕಳಿಸ್ತಾರೆ. ಲಿಲ್ಲಿ ಕುಟಿಯ ಆಟ ಮತ್ತೆ ಮಾತು ಕೇಳಿ ಅವಳಿಗೆ ಸ್ವಲ್ಪ ಹುಚ್ಚಿದೆ ಅಂತ ನಮ್ಮ ನಾಗೇಂದ್ರನಿಗೆ ಗೊತ್ತಾಗುತ್ತೆ. ಹಾಗೆ ಅವನೊಂದಿಗೆ ಮಾತನಾಡಿದ ನಂತರ ನಾಗೇಂದ್ರನಿಗೆ ಒಂದು ಸ್ವೀಟ್ ಆದಂತಹ ಕಿಸ್ನ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ನಮ್ಮ ನಾಗೇಂದ್ರ ಭಯದಿಂದ ನಿಂತಿರ್ತಾನೆ. ಹಾಗೆ ಸೋಮನೊಂದಿಗೆ ಅವಳಿಗೆ ಹುಚ್ಚು ಹೆಚ್ಚಾಗಿದೆ, ಇದು ಬೇಕಾ ಎಂದು ನಮಗೆ ಇನ್ನೊಂದು ಸಲ ಆಲೋಚಿಸೋಣ ಅಂದಾಗ ಇದೆಲ್ಲ ಆಲೋಚಿಸಿ ಟೆನ್ಷನ್ ಆಗ್ಬೇಡ, ಬೇಕಾದಷ್ಟು ಆಸ್ತಿ ಸಿಗುತ್ತೆ ಅಂತ ನಮ್ಮ ಸೋಮನ ಹೇಳ್ತಾನೆ. ಮನೆಯವರಿಗೆಲ್ಲ ನಾಗೇಂದ್ರನ ಇಷ್ಟ ಆಗುತ್ತೆ. ಆದಷ್ಟು ಬೇಗ ಮದುವೆ ಮಾಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಜೋಸೆಫ್ ಎಂಬ ಹೆಸರಲ್ಲಿ ನಮ್ಮ ನಾಗೇಂದ್ರನ್ ಲಿಲ್ಲಿಕುಟಿನ ಮದುವೆ ಆಗ್ತಾನೆ. ಅವರಿಬ್ಬರ ಫಸ್ಟ್ ನೈಟ್ ಅಂದು ನಮ್ಮ ನಾಗೇಂದ್ರನ್ ಹೆದರಿ ಹೆದರಿ ಕೂತಿರ್ತಾನೆ. ಲಿಲ್ಲಿಕುಟ್ಟಿಗೆ ಹುಚ್ಚು ಹೆಚ್ಚಾಗಿ ಎಲ್ಲಿ ತನ್ನ ಅಟ್ಯಾಕ್ ಮಾಡ್ತಾಳ ಎಂಬ ಭಯದಿಂದ ನಮ್ಮ ನಾಗೇಂದ್ರನ್ ಕೂತಿರ್ತಾನೆ. ಹಾಗೆ ಅವಳು ಅವನ ಪಕ್ಕ ಬಂದಾಗ ನನಗೆ ತುಂಬಾ ಸುಸ್ತಾಗ್ತಿದೆ, ನಿದ್ರೆ ಮಾಡೋಣ ಅಂದಾಗ ನಮ್ಮ ಲಿಲ್ಲಿಕುಟಿ ಅಲ್ಲಿದ್ದಂತಹ ಡ್ರಿಂಕ್ಸ್ ನ ಫೋರ್ಸ್ ಮಾಡಿ ಅವನಿಗೆ ಕುಡಿಸಿ ಅವಳು ಅವನೊಂದಿಗೆ ಡ್ರಿಂಕ್ಸ್ ನ ಮಾಡ್ತಾಳೆ. ಹಾಗೆ ಬಲವಂತವಾಗಿ ಅವಳು ಅವನೊಂದಿಗೆ ಸೆಕ್ಸ್ ಮಾಡ್ತಾಳೆ. ಹಾಗೆ ಮಾರನೇ ದಿನ ನಮ್ಮ ನಾಗೇಂದ್ರನಿಗೆ ಸರಿಯಾಗಿ ನಡೆಯೋದಕ್ಕೆ ಆಗ್ತಿರೋದಿಲ್ಲ. ಹಾಗೆ ನಮ್ಮ ಪೊಲೀಸಪ್ಪ ನಾಗೇಂದ್ರನಿಗೆ ಅವರ ತೋಟ ಸುತ್ತಿ ತೋರಿಸುತ್ತಾರೆ. ನಮ್ಮ ಪೊಲೀಸಪ್ಪನ ಹೆಂಡತಿಯನ್ನ ಅಬ್ರಾಡ್ ಅಲ್ಲಿ ಇರ್ತಾರೆ. ಗಂಡ ಹೆಂಡತಿ ಅಬ್ರಾಡ್ ಅಲ್ಲಿ ಸೆಟಲ್ ಆಗೋದಕ್ಕೆ ಪ್ಲಾನ್ ನ ರೆಡಿ ಮಾಡಿರ್ತಾರೆ. ಲಿಲ್ಲಿ ಕುಟಿಯ ಮದುವೆ ಆದರೆ ಈ ಎಲ್ಲ ಆಸ್ತಿಗಳನ್ನ ಡಿವೈಡ್ ಮಾಡ್ತೇನೆ ಎಂದು ಅಪ್ಪ ಹೇಳಿದ್ದಾರೆ. ಮನೆ ಮತ್ತೆ ಜಾಗ ಲಿಲ್ಲಿ ಕುಟಿಗೆ ಇರೋದು. ಇದರಿಂದ ಭಾವ ನೀವು ಇದನ್ನೆಲ್ಲ ನೋಡಿ ನಡೆಸಿದರೆ ಇದರಿಂದ ಸಿಗುವಂತಹ ಆದಾಯದಿಂದ ನಿಮ್ಮಿಬ್ಬರಿಗೆ ಸುಖವಾಗಿ ಬದುಕಬಹುದು ಅಂತ ನಮ್ಮ ಭಾವ ಜೋಸೆಫ್ ನೊಂದಿಗೆ ಹೇಳಿ ಲಿಲ್ಲಿ ಕುಟಿ ಮತ್ತೆ ಅಪ್ಪ ಇಲ್ಲೇ ಇರ್ತಾರೆ, ನಾವು ಅಬ್ರಾಡ್ಗೆ ಹೋಗ್ತೇವೆ. ಅದಲ್ಲದೆ ಲಿಲ್ಲಿ ಕುಟಿಯ ಅಕೌಂಟ್ ಅಲ್ಲಿ ಸರಿ ಸುಮಾರು ಮೂರು ಸಾವಿರ ಇರಬಹುದು, ಅದನ್ನ ನಾನು ನಿನಗೆ ತೆಗೆದುಕೊಡ್ತೇನೆ ಅಂದಾಗ ನಮ್ಮ ನಾಗೇಂದ್ರನಿಗೆ ಶಾಕ್ ಆಗುತ್ತೆ. ಕಾರಣ ಬೇರೆ ಮೂರು ಸಾವಿರ ಮಾತ್ರ ಕೈಗೆ ಕ್ಯಾಶ್ ಆಗಿ ಸಿಗೋದಲ್ವಾ, ಬಾಕಿ ಎಲ್ಲಾ ಪ್ರಾಪರ್ಟಿ ಆಗಿರೋದಲ್ವಾ, ಅದನ್ನ ಹೇಗೆ ಮಾರಿ ತಾನು ದುಡ್ಡಾಗಿ ಪರಿವರ್ತಿಸೋದು ಅಂತ ನಮ್ಮ ಜೋಸೆಫ್ಗೆ ಗೊತ್ತಾಗ್ತಿರೋದಿಲ್ಲ. ಹಾಗೆ ನಾಗೇಂದ್ರ ಸೋಮನೊಂದಿಗೆ ಈ ಎಲ್ಲಾ ವಿಷಯಗಳನ್ನ ವಿವರಿಸುತ್ತಾನೆ. ದುಡ್ಡಾಗಿ ಬೇರೆ ಮೂರು ಸಾವಿರ ಮಾತ್ರ ಕೊಡೋದು ಅದು ಸಾಕಾಗಲ್ಲ, ಇನ್ನೂ ತುಂಬಾ ದುಡ್ಡು ಬೇಕು ನನಗೆ ಕುವೈಟ್ಗೆ ಹೋಗೋದಕ್ಕೆ ಅಂದಾಗ ನೀನು ಟೆನ್ಷನ್ ಆಗ್ಬೇಡ, ಅಷ್ಟಾದರೆ ಅಷ್ಟು ಸಿಗಲಿ, ನೀನು ಆ ವ್ಯಕ್ತಿಯೊಂದಿಗೆ ಹೇಳಿ ಆ ದುಡ್ಡನ್ನ ಡ್ರಾ ಮಾಡು, ಟೂ ಡೇಸ್ ಒಳಗೆ ನಾನೇನಾದ್ರೂ ಕಾರಣ ಹೇಳಿ ನಾನಿನ್ನ ಇಲ್ಲಿಂದ ಕರೆದುಕೊಂಡು ಹೋಗ್ತೇನೆ ಅಂತ ಹೇಳ್ತಾನೆ. ಹಾಗೆ ಎರಡು ದಿನಗಳ ನಂತರ ಸೋಮನ್ ಬಂದು ನಾಗೇಂದ್ರನಿಗೆ ಇರುವಂತಹ ಒಂದೇ ಒಂದು ಮಾವ ಸತ್ತೋದ್ರು ಅಂದಾಗ ನಮ್ಮ ನಾಗೇಂದ್ರ ಹೋಗೋದಕ್ಕೆ ರೆಡಿ ಆಗ್ತಿರ್ತಾನೆ. ನಮ್ಮ ಲಿಲ್ಲಿ ಕುಟಿ ಬೇಜಾರಿಂದ ಅಲ್ತಾ ಡ್ರೆಸ್ ನ ಪ್ಯಾಕ್ ಮಾಡ್ತಿರ್ತಾಳೆ. ನಾಗೇಂದ್ರನ ಕಳುಹಿಸೋದಕ್ಕೆ ಅವಳಿಗೆ ಒಂದಿಷ್ಟು ಇಷ್ಟ ಇರೋದಿಲ್ಲ. ಹಾಗೆ ನಾಗೇಂದ್ರನೊಂದಿಗೆ ನಾನ್ ನಿಮ್ಮೊಂದಿಗೆ ಬರ್ಲಾ ಅಂತ ಕೇಳಿದಾಗ ಮದ್ವೆ ಆದ ನಂತರ ನಾವಿಬ್ಬರು ಇಲ್ಲಿ ತನಕ ಹೊರಗೆ ಎಲ್ಲೂ ಹೋಗಿಲ್ಲ ತಾನೆ, ಮೊದಲೇ ನಾವಿಬ್ಬರು ಸಾವು ಮನೆಗೆ ಹೋಗೋದು ಬೇಡ ಅಂತ ಹೇಳಿ ನಮ್ಮ ಲಿಲ್ಲಿ ಕುಟಿನ ಕನ್ವಿನ್ಸ್ ಮಾಡ್ತಾನೆ. ಆದರೂ ನಮ್ಮ ಲಿಲ್ಲಿ ಕುಟಿ ಅವನನ್ನ ಬಿಡದಿರೋದನ್ನ ಕಂಡು ನಮ್ಮ ನಾಗೇಂದ್ರ ಅವಳಿಗೆ ಒಂದು ಕಿಸನ್ನ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಹಾಗೆ ಹೋಗುವಾಗ ಬೇಗ ಬನ್ನಿ ಅಂತ ನಮ್ಮ ಲಿಲ್ಲಿ ಕುಟಿ ಅವನೊಂದಿಗೆ ಹೇಳಿದಾಗ ನಾನು ಆದಷ್ಟು ಬೇಗ ಬರ್ತೇನೆ ಎಂದು ಹೇಳಿ ನಮ್ಮ ನಾಗೇಂದ್ರ ಅಲ್ಲಿಂದ ಹೋಗ್ತಾನೆ. ಲಿಲ್ಲಿ ಕುಟಿಯ ಹೆಸರಲ್ಲಿದ್ದಂತಹ ಆ ಮೂರು ಸಾವಿರ ಸಿಕ್ಕ ಕಾರಣ ಇನ್ ಮುಂದೆ ಅವಳ ಹತ್ತಿರ ಬರೋದಿಲ್ಲ ಎಂದು ಡಿಸೈಡ್ ಮಾಡಿ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಹಾಗೆ ಅವರಿಬ್ಬರು ಹೋಗ್ತಿರೋದನ್ನ ತೋರಿಸಿ ಲಿಲ್ಲಿ ಕುಟಿ ಎಂಬ ಸೆಕೆಂಡ್ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.